ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಒಂದು ಸೇವೆ ನಿರಂತರವಾಗಿ ನಡೀಲಿ. ಈಗಾಗಲೇ ವೇದಿಕೆ ಮೇಲೆ ನಾಗಲಕ್ಷ್ಮಿ ಚೌಧರಿ ಅವರು ಮತ್ತು ಮಾಜಿ ಮೇಯರಾದ ಹುಚ್ಚಪ್ಪನವರು ಮತ್ತು ಈಗಾಗಲೇ ತಮಗೆಲ್ಲ ಉದ್ದೇಶಿಸಿ ಮಾತಾಡಿದ್ದಾರೆ. ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಜನಾರ್ದನ್ ಮಲ್ಲಿಗ ಅವರು, ನಮ್ಮ ಪ್ರಾಂಶುಪಾಲರು ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನಟರಾಜ್ ಅವರು, ಎಲ್ಲರೂ ಇವತ್ತು ಉಪಸ್ಥಿತಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ವಿಶೇಷವಾಗಿ ಮಕ್ಕಳಿಗೆ ನಾಗಲಕ್ಷ್ಮಿಯವರ ಮತ್ತು ಹುಚ್ಚಪ್ಪನವರ ಉಪದೇಶ ಬಹಳ ಅರ್ಥಪೂರ್ಣವಾಗಿದೆ. ಅವರು ಕೊಟ್ಟಂತ ಮಾರ್ಗದರ್ಶನ ತಾವೆಲ್ಲ ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ಭವಿಷ್ಯವನ್ನು ರೂಪಿಸಿಕೊಂಡು ತಾವೆಲ್ಲ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಬೆಳೀಲಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷನೂ ಶಿವರಾಜ್ ಅವರ ತಾಯಿಯವರು ಮಹಾದೇವಮ್ಮ ಅವರು, ಅವರು ಮಹಾದೇವಪ್ಪನವರು ಬಹಳ ಅವರ ಹೆಸರುಗಳನ್ನು ಉಳಿಸುವಂತ ಕಾರ್ಯ ಅವರ ಮಕ್ಕಳು ಮಾಡ್ತಾ ಇದ್ದಾರೆ. ಈ ಅವರ ಸೇವೆ ನಿರಂತರವಾಗಿ ಅದು ವಿದ್ಯಾರ್ಥಿಗಳಿಗೆ ಅವರು ವಿಶೇಷವಾಗಿ ಪ್ರತಿ ಶಾಲೆಗೂ ಹೋಗಿ ಪ್ರತಿಯೊಂದು ಮಕ್ಕಳಿಗೂ ಕೊಡ್ತಕ್ಕಂಥ ಈ ಪುಸ್ತಕ ಕಾರ್ಯಕ್ರಮ ನಿರಂತರವಾಗಿ ನಡೀಲಿ ಅಂತ ಹೇಳ್ತಾ, ನನ್ನನ್ನು ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಎಲ್ಲ ಗಣ್ಯರಿಗೆ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಅವನು ಬುದ್ಧಿ ಇಲ್ಲ ಅವನಿಗೆ. ಅವ್ರು ಸಪೋರ್ಟ್ ಮಾಡಿದವರು ಕನ್ನಡ ದ್ರೋಹಿಗಳವರು. ನಮ್ಮ ಕನ್ನಡ ಅನ್ನ ತಿಂದು, ನಮ್ಮ ಕನ್ನಡದಲ್ಲೇ ಬೆಳೆದು ಎಲ್ಲ ಮಾಡಿ ಅವ್ನ ಪರವಾಗಿ ಸಪೋರ್ಟ್ ನಿಂತ್ಕೋತಾರಲ್ಲ, ಬರೀ ಬರೆಂಗಿಸ್ಕೊಳ್ತಾರಲ್ಲ. ನಾವು ಇದೆ ನಿಮ್ಮಲ್ಲಿ ಹೋರಾಟದ ಮನೋಭಾವನೆ ಬೆಳೆಸ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ಹೋರಾಟ ಎಲ್ಲಿ ಅನ್ಯಾಯ ಆಗುತ್ತೆ, 15 ಜನ 10 ಜನ ಸೇರ್ಕೊಂಡು ಅನ್ಯಾಯನ ಖಂಡಿಸ್ಬೇಕು. ಅಯ್ಯ ಅವ್ನು ಏನೋ ಮಾಡ್ಕೊತಾನೆ ನಮ್ಗೆ ಯಾಕಪ್ಪ ಅಂತ ಹೋಗ್ಬಾರ್ದು. ಯಾರೋ ರಸ್ತೆಯಲ್ಲಿ ಅನ್ಯಾಯ ಆಗ್ತಾ ಇರ್ತದೆ, ಯಾರೋ ಅವ್ರು ಹೊಡಿತಾ ಇರ್ತಾರೆ, 10 ಜನ ಗಂಡ್ಮಕ್ಳು ಮುಂದ್ಕೊಡ್ಬೇಕು, ಹೋಗಿ ಅವ್ನು ನ್ಯಾಯ ತೋರಿಸ್ಕೊಡ್ಬೇಕು. ಆ ಭಾವನೆ ಬೆಳೆಸ್ಕೊಂಡ್ರೆ ನೀವು ಮುಂದೆ ಒಳ್ಳೆ ನಾಯಕರಾಗೋದು ಆಗೋದು, ಅಪ್ಪ ಅಮ್ಮನ ಹೆಸರು ಬರೋದು. ದಯವಿಟ್ಟು ನೀವೆಲ್ಲರೂ ಕೂಡ ಒಳ್ಳೆ ವಿದ್ಯಾರ್ಥಿಗಳಾಗಿ ಮುಂದೆ ಈ ರಾಷ್ಟ್ರಕ್ಕೆ, ಈ ರಾಜ್ಯಕ್ಕೆ ಆದರ್ಶ ವ್ಯಕ್ತಿಗಳಾಗಿ ನಿಮ್ಮನ್ನು ನೋಡಿ ಇನ್ನೊಬ್ರು ಕಲಿಯುವಂತಾಗಬೇಕು ಅಂತೇಳಿ ನನ್ನ ಕರೆದು 2 ನಿಮಿಷ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತೆ ನಿಮ್ಗೆಲ್ಲರೂ ಕೂಡ ನಮಸ್ಕಾರ.
ಮಹಾದೇವಪ್ಪ ಜನಸೇವಾ ಅನುಷ್ಠಾನ, ನಮ್ಮ ಶಿವರಾಜ್ ಅವರು ಮಾಜಿ ಕಾರ್ಪೊರೇಟರ್, ಇವತ್ತು ಸರಿಸುಮಾರು 30 ಶಾಲೆಗೆ ಪ್ರತಿ ವರ್ಷ 15,000 ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನ ಕೊಡೋದು, ಅವರಿಗೆ ನಮ್ಮ ಕನ್ನಡದ ಸಂಸ್ಕೃತಿ, ನಾಡು, ಭಾಷೆ, ಕಲೆ ಎಲ್ಲವನ್ನ ಪರಿಚಯ ಮಾಡ್ತಾ ಆ ಮಕ್ಕಳ ಶ್ರೇಯೋದಯಕ್ಕೆ ಸಹಕಾರ ಮಾಡ್ತಾ ಇರುವಂತ ಶಿವರಾಜ್ ಸರ್ ಮತ್ತು ಅವ್ರ ಇಡೀ ಕುಟುಂಬಕ್ಕೆ ನಾವೆಲ್ಲರೂ ಶುಭವನ್ನ ಹಾರೈಸ್ತೇವೆ. ಇವತ್ತು ಇದು ಬಹಳ ಮುಖ್ಯ. ಈ ಸೇವೆ ನಿರಂತರವಾಗಿ ನಡೆಯಲಿ ಅಂತ ಹೇಳಿ ನಾನು ಮಹಿಳಾ ಆಯೋಗದ ಅಧ್ಯಕ್ಷ ಬಹಳ ಹೆಮ್ಮೆಯಿಂದ ಹಾರೈಸ್ತೇನೆ.
ನಮ್ಗೆ ಎಲ್ಲಿ ಕಟ್ಟ ಕಡೆಯವರೆಗೂ ಸಹ ಆ ಸಮಾಜಕ್ಕೆ ಕೋವಿಡ್ ಸಂದರ್ಭ ಇರ್ಬೋದು, ಮತ್ತೆ ನಮ್ಮ ಇದೇ ಒಂದು ಮಹಾದೇವಪ್ಪ ಪ್ರತಿಷ್ಠಾನದಿಂದಲೂ ಸಹ ಇಂದಿರಾ ಹೆಲ್ತ್ ಕೇರ್ ಅಂತ ಪ್ರಾರಂಭ ಮಾಡಿ ಪ್ರತಿ ದಿವಸ ಉಚಿತವಾಗಿ BP, sugar, ECG ಅನ್ನ ಪರೀಕ್ಷೆ ಮಾಡ್ತಕ್ಕಂಥ ಕೆಲಸವನ್ನು ಸಹ ಅದು ನಡೀತಾ ಇದೆ. ಶಿಕ್ಷಣಕ್ಕೂ ಸಹ ಈ ಒಂದು ಉಚಿತವಾಗಿ ಪುಸ್ತಕವನ್ನು ಕೊಡ್ತಕ್ಕಂಥದ್ದಿರ್ಬೋದು, ಅವ್ರಿಗೆ ಲ್ಯಾಪ್ಟಾಪ್ ಕೊಡ್ತಕ್ಕಂಥದ್ದಿರ್ಬೋದು, ಟ್ಯಾಬ್ ಕೊಡ್ತಕ್ಕಂಥಿರ್ಬೋದು, ಉಚಿತವಾದ ಕೆಲವು ಸಂದರ್ಭದಲ್ಲಿ ಸೈಕಲ್ ಕೊಡ್ತಕ್ಕಂಥದ್ದಿರ್ಬೋದು, ಈ ಮತ್ತೆ ಅಂಗವಿಕಲರಿಗೆ ಅವ್ರು ಬೇಕಾದಂತ ಸಲಕರಣೆ ಕೊಡ್ತಕ್ಕಂಥದ್ದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾ ಇದ್ದೇವೆ. ಅದು ಮುಂದುವರಿಸ್ಕೊಂಡು ಹೋಗ್ತವೆ ಅಂತಕ್ಕಂಥ ವಿಷಯವನ್ನು ತಿಳಿಸ್ತಾರೆ. ಮಹಿಳೆಯರ ಪಾತ್ರನೂ ಸಹ ಬಹಳ ಇದೆ. ಮಕ್ಕಳಿಗೆ ಒಂದು ಅವರ ರಕ್ಷಣೆ ಬಗ್ಗೆ, ಮತ್ತೆ ಅವರ ಸೇವೆ ಬಗ್ಗೆ, ಮತ್ತೆ ಅವರ ಶಿಕ್ಷಣದ ಬಗ್ಗೆ ಒಂದು ಉತ್ತಮ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿಯನ್ನ ಕರೆಸಿ ಮಕ್ಕಳಿಗೆ ತಿಳಿ ಹೇಳಿದಾಗ ಖಂಡಿತವಾಗ್ಲೂ ಅದು ಒಂದು ಒಳ್ಳೆ ಸಂದೇಶ ನೀಡುತ್ತೆ ಅನ್ನೋ ದೃಷ್ಟಿಯಿಂದ ಇವತ್ತು ಅರ್ಥಪೂರ್ಣವಾದಂತಹ ಮಾತನ್ನ ವಿದ್ಯಾರ್ಥಿಗಳ ಮನ ಮುಟ್ಟುವಂತ ರೀತಿಯಲ್ಲಿ ವೇದಿಕೆಯಲ್ಲಿ ಇರ್ತಕ್ಕಂಥ ಗಣ್ಯರು ವಿಷಯ ತಿಳಿಸಿದ್ದಾರೆ. ಅದರ ಆದರ್ಶವನ್ನ, ಅದರ ವಿಚಾರವನ್ನ ಈ ದೇಶ ಕಟ್ಟೋ ನಿಟ್ಟಿನಲ್ಲಿ, ಈ ರಾಜ್ಯದ ಕಟ್ಟೋ ನಿಟ್ಟಿನಲ್ಲಿ ಅವರ ಒಂದು ಉತ್ತಮವಾದಂತಹ ಶಿಕ್ಷಣದ ಇಲ್ಲಿಂದ ಅವರ ಪ್ರತಿಭೆ ಹೊರಹೊಮ್ಮಲಿ ಅನ್ನೋ ನಿಟ್ಟಿನಲ್ಲಿ ಇಂತಹ ಒಂದು ವೇದಿಕೆ ಮುಖಾಂತರ ನಾವು ಕಾರ್ಯಕ್ರಮಗಳನ್ನ ಹಾಕೊಂಡು ಬರ್ತಾ ಇದ್ದೇವೆ.
ಇನ್ನು ಎಷ್ಟು ದಿನ, ಎಷ್ಟು ಶಾಲೆಗಳಿಗೆ ಈ ಕಾರ್ಯಕ್ರಮ ನಡೆಯುತ್ತೆ?
ಇವತ್ತು ಪ್ರಾರಂಭ ಆಗಿದೆ. ಮೊದಲನೇದಾಗಿ ಶಾಲೆ ನಿರಂತರವಾಗಿ 15 ದಿನಗಳ ಕಾಲ ಇರ್ತದೆ. ಪ್ರತಿ ದಿವಸ ಎರಡು ಶಾಲೆಗೆ ಪುಸ್ತಕವನ್ನ ಕೊಡ್ತೇವೆ. ಅಲ್ಲಿ ಶಿಕ್ಷಣ, ಅಲ್ಲೂ ಸಹ ಆ ಸ್ಥಳೀಯ ಗಣ್ಯರು ಮತ್ತೆ ಯಾರಾದ್ರೂ ಶಿಕ್ಷಣಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳ ಕರೆಸಿ ಮಕ್ಕಳಿಗೆ ಒಂದು ಕಿವಿ ಮಾತನ್ನ ಹೇಳಿ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೊಟ್ಟು ಈ ಒಂದು ವಿತರಣೆಯನ್ನ ಮಾಡ್ಕೊಂಡ್ ಬರ್ತಾರೆ.
ಪ್ರತಿ ವರ್ಷ ನಿತ್ಯ ಕೊಡೋ ತರ ಮೊದಲನೇದಾಗಿ ಇವತ್ತು ಜೂನ್ ತಿಂಗಳಲ್ಲಿ ಕೊಡ್ತಾ ಇದ್ದಾರೆ. ಸುಮಾರು ಒಂದು 50,000 ಪುಸ್ತಕದ ಮೇಲೆ, 50,000 ಪುಸ್ತಕದ ಮೇಲೆ ಇವತ್ತು ಸುಮಾರು ಒಂದು 15 ಸ್ಕೂಲ್ಗೆ, ಸುಮಾರು ಒಂದು ಸ್ಕೂಲಲ್ಲಿ, ಬಿಬಿಎಂಪಿ ಸ್ಕೂಲಲ್ಲಿ 1,500 ಜನ ಮಕ್ಕಳಿದ್ದಾರೆ. ವಿದ್ಯಾರ್ಥಿ ಮಿತ್ರಾನೇ ಅಂತ ಶಿವರಾಜ್ ಅವ್ರಿಗೆ ಹೇಳ್ಬೋದು. ಅವರಿಗೆ, ಶಿವರಾಜ್ ಅವರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ. ತಾಯಿ ಚಾಮುಂಡೇಶ್ವರಿ ಇದೇ ತರ ಪ್ರತಿ ವರ್ಷ ಕೊಡೋ ತರ ರೂಪಿಸಲಿ ಅಂತ ತಾಯಿ ಚಾಮುಂಡೇಶ್ವರಿ ಅಂತ ಕೇಳ್ತೀನಿ.
4 ಬಾರಿ, ಅವ್ರ ತಾಯಿ ಒಂದು ಬಾರಿ, ನಮ್ಮ ಎಂ ಶಿವರಾಜ್ ಅವರು 3 ಬಾರಿ ಗೆದ್ದು ಒಂದು 20-25 ವರ್ಷದಿಂದ ಈ ಕ್ಷೇತ್ರದಲ್ಲಿ ಪುಸ್ತಕ ವಿತರಣಾ ಸೇವೆಯನ್ನು 15 ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊಳ್ತಾ ಬರ್ತಿದ್ದಾರೆ. ಸುಮಾರು ಇಲ್ಲ ಅಂದ್ರೆ ನಮ್ಮ ಮಹಾಲಕ್ಷ್ಮಿ ಕ್ಷೇತ್ರದಲ್ಲಿ ಶಕ್ತಿಗಣಪತಿ ನಗರ ಹಾಗೂ ಚಂದ್ರಮಠ ವಾರ್ಡ್ಗಳಲ್ಲಿ 2 ಸಂಸ್ಥೆಗಳು ಇಲ್ಲಿ ಏನ್ ಬರ್ತವೆ, ಪ್ರತಿಯೊಂದು ಸ್ಕೂಲ್ಗಳಿಗೂ ಅಲ್ಲಿ ಹೋಗಿ 30 ಶಾಲೆಗಳು ಬರ್ಬೋದು. ಇಲ್ಲಿ ಚಂದ್ರಗಣಪತಿ ನಗರ, ಚಂದ್ರಮಠ ವಾರ್ಡ್ಗಳಲ್ಲಿ ಅಷ್ಟು ಶಾಲೆಗೂ ಪ್ರತಿನಿತ್ಯ ಹೋಗಿ ಪ್ರತಿನಿತ್ಯ ಒಂದ್ 2-3 ಶಾಲೆಗಳಿಗೆ ಪುಸ್ತಕ ವಿತರಣೆ ಮಾಡೋದು ಮತ್ತೆ ಸಿಹಿ ಹಂಚೋದು, ಅದರಿಂದ ಚಿತ್ರಕಲೆ ಸ್ಪರ್ಧೆ ಆಗಿರ್ಬೋದು, ಆಮೇಲೆ ರಸಮಂಜರಿ ಕಾರ್ಯಕ್ರಮಗಳಾಗಿರ್ಬೋದು, ಜಾನಪದ ಕಾರ್ಯಕ್ರಮಗಳಾಗಿರ್ಬೋದು, ಇದನ್ನ ಹಮ್ಮಿಕೊಂಡು ಪ್ರತಿ ಬಾರಿನೂ ಪ್ರತಿ ವರ್ಷನೂ ಇದನ್ನ ನಡ್ಸ್ಕೊಂಡು ಬರ್ತಿದ್ದಾರೆ. ಅವ್ರಿಗೆ ಆಯಸ್ಸು, ಆರೋಗ್ಯ, ದೀರ್ಘಾಯಸ್ಸು ಕೊಟ್ಟು ಭಗವಂತ ಕಾಪಾಡ್ಲಿ ಅಂತ ಈ ಮೂಲಕ ನಮ್ಮ ಎಂ ಶಿವರಾಜ್ ಅವರಿಗೆ ಮತ್ತೊಮ್ಮೆ ಶಂಕರಮಠ ವಾರ್ಡಿಂದ ಗೆದ್ದು ಮೇಯರ್ ಆಗುವಂತ ಇದು ಅಧಿಕಾರವನ್ನು ಸಿಗಲಿ ಅಂತ ಬೇಗ ನಮ್ಮ ಶಕ್ತಿ ನಗರ ಮತ್ತು ಶಂಕರಮಠ ವಾರ್ಡ್ ಜನತೆಗಳಲ್ಲಿ ಕೇಳ್ಕೊಳ್ಳಲಿಕ್ಕೆ ಇಷ್ಟಪಡ್ತೀನಿ.